ಜೇನು ಕೃಷಿ ಅಲ್ಲಿ ಪ್ರಕೃತಿಯ ಮಕರಂದವನ್ನು ಕಾಳಜಿ ಮತ್ತು ಸಮರ್ಪಣೆಯಿಂದ ಕೊಯ್ಲು ಮಾಡಲಾಗುತ್ತದೆ. ಇಂದು ನಾವು ಜೇನುಗೂಡಿನಿಂದ ಮೇಜಿನವರೆಗೆ ಜೇನುತುಪ್ಪದ ಆಕರ್ಷಕ ಪ್ರಯಾಣವನ್ನು ಪರಿಶೀಲಿಸುತ್ತೇವೆ. ಜೇನು ಕೃಷಿ ಜೇನುನೊಣಗಳ ನಂಬಲಾಗದ ಸಾಮಾಜಿಕ ರಚನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಇವು ಕಾರ್ಯನಿರತವಾಗಿವೆ. ಜೀವಿಗಳು ಮಕರಂದ, ಪರಾಗ ಮತ್ತು ನೀರನ್ನು ಸಂಗ್ರಹಿಸುತ್ತವೆ, ಅಭಿವೃದ್ಧಿ ಹೊಂದುತ್ತಿರುವ ಜೇನುಗೂಡಿನ ರಚಿಸಲು ದಣಿವರಿಯಿಲ್ಲದೆ ಕೆಲಸ ಮಾಡುತ್ತವೆ. ಜೇನು ಸಾಕಣೆದಾರರು ವಸಾಹತುಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸುತ್ತಾರೆ, ಅವರ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಖಾತ್ರಿಪಡಿಸುತ್ತಾರೆ. ಅಮೂಲ್ಯ ಪರಾಗಸ್ಪರ್ಶಕಗಳು. ಜೇನು ಸಾಕಣೆಯು ಕೌಶಲ್ಯ, ತಾಳ್ಮೆ ಮತ್ತು ವಿವರಗಳಿಗೆ ಗಮನ ನೀಡುವ ಪ್ರಾಚೀನ ಕಲೆಯಾಗಿದೆ. ಜೇನು ಸಾಕಣೆದಾರರು ಜೇನುಗೂಡಿನ ಪರಿಸ್ಥಿತಿಗಳನ್ನು ಮೇಲ್ವಿಚಾರಣೆ ಮಾಡುತ್ತಾರೆ, ಕೀಟಗಳನ್ನು ನಿಯಂತ್ರಿಸುತ್ತಾರೆ ಮತ್ತು ನಿಖರವಾಗಿ ಜೇನುತುಪ್ಪವನ್ನು ಕೊಯ್ಲು ಮಾಡುತ್ತಾರೆ. ಸ್ಮೋಕರ್ ಮ್ಯಾನೇಜ್ಮೆಂಟ್ನಿಂದ ಜೇನುಗೂಡಿನ ವಿಭಜನೆಯವರೆಗೆ ಪ್ರತಿ ಹಂತವೂ ಒಂದು ನಿರ್ವಹಣೆಯಲ್ಲಿ ನಿರ್ಣಾಯಕವಾಗಿದೆ. ಆರೋಗ್ಯಕರ ವಸಾಹತು. ಮಕರಂದವು ಜೇನುಗೂಡಿಗೆ ಹರಿಯುವಂತೆ ಜೇನುನೊಣಗಳು ಅದನ್ನು ದ್ರವರೂಪದ ಚಿನ್ನವಾಗಿ ಪರಿವರ್ತಿಸುತ್ತವೆ. ಜೇನುತುಪ್ಪವನ್ನು ಹೊರತೆಗೆಯಲಾಗುತ್ತದೆ. ಅದರ ನೈಸರ್ಗಿಕ ಒಳ್ಳೆಯತನವನ್ನು ಸಂರಕ್ಷಿಸಿ ಎಚ್ಚರಿಕೆಯಿಂದ ಫಿಲ್ಟರ್ ಮಾಡಿ ಮತ್ತು ಬಾಟಲ್ ಮಾಡಲಾಗಿದೆ. ಹೂವಿನ ಟಿಪ್ಪಣಿಗಳಿಂದ ಶ್ರೀಮಂತವರೆಗೆ ಟೆಕ್ಸ್ಚರ್ ಜೇನುತುಪ್ಪದ ಪ್ರತಿಯೊಂದು ಬ್ಯಾಚ್ ಅದರ ಮೂಲದ ಕಥೆಯನ್ನು ಹೇಳುತ್ತದೆ. ಜೇನುತುಪ್ಪದ ಜೀವಿರೋಧಿ ಗುಣಲಕ್ಷಣಗಳು ಅದನ್ನು ನೈಸರ್ಗಿಕ ವೈದ್ಯವಾಗಿಸುತ್ತದೆ, ಆದರೆ ಅದರ ಪೌಷ್ಟಿಕಾಂಶವಾಗಿದೆ. ಪ್ರಯೋಜನಗಳು ಪ್ರತಿರಕ್ಷಣಾ ಕಾರ್ಯ ಮತ್ತು ಶಕ್ತಿಯನ್ನು ಬೆಂಬಲಿಸುತ್ತವೆ. ಚರ್ಮದ ಆರೈಕೆಯಿಂದ ಪಾಕಶಾಲೆಯ ಆನಂದದವರೆಗೆ ಜೇನುತುಪ್ಪದ ಬಳಕೆಯು ಅದರ ರುಚಿಗಳಂತೆ ವೈವಿಧ್ಯಮಯವಾಗಿದೆ. ಜೇನು ಕೃಷಿ ಪ್ರಕೃತಿಯ ಸಾಮರಸ್ಯ ಮತ್ತು ಮಾನವನ ಸಾಕ್ಷಿಯಾಗಿದೆ. ಸಮರ್ಪಣೆ. ಸ್ಥಳೀಯ ಜೇನು ಸಾಕಣೆದಾರರನ್ನು ಬೆಂಬಲಿಸುವ ಮೂಲಕ ಮತ್ತು ಶುದ್ಧ ಜೇನುತುಪ್ಪವನ್ನು ಆಯ್ಕೆ ಮಾಡುವ ಮೂಲಕ ನಾವು ಪ್ರಚಾರ ಮಾಡುತ್ತೇವೆ. ಸುಸ್ಥಿರ ಕೃಷಿ ಮತ್ತು ನಮ್ಮ ಪ್ರಪಂಚದ ಮಾಧುರ್ಯವನ್ನು ಕಾಪಾಡಿ. ಜೇನು ಕೃಷಿಯ ಸಿಹಿ ಪ್ರಪಂಚಕ್ಕೆ ಈ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಈ ಆಕರ್ಷಕ ಉದ್ಯಮದ ಕುರಿತು ಇನ್ನಷ್ಟು ಅನ್ವೇಷಿಸಿ ಮತ್ತು ಪ್ರಕೃತಿಯ ಮಕರಂದದ ರುಚಿಯನ್ನು ಸವಿಯಿರಿ.